ನಾಳೆ ನಡೆಸುವಂಥ K S R T C ಈ ಸಾರಿಗೆ ನೌಕರರು ನಡೆಸತಕ್ಕಂಥ ಮುಷ್ಕರಕ್ಕೆ ನಾನು ಉಮೇಶ್ ವಂದಾಲ್, ರಾಮನವಮಿ ಉತ್ಸವ ಸಮಿತಿಯ ಅಧ್ಯಕ್ಷನಾಗಿ ಅದಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತೀನಿ. ನಾನು ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ಕೂಡ ನಾನು ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಅವರು ಬಹಳ ದಿವಸದಿಂದ ಅವರ ಬೇಡಿಕೆ ಮೂವತ್ತ ಎಂಟು ತಿಂಗಳದ ದಿಂದ ಅವರು ವೇತನ ಏನು ಹೆಚ್ಚುವರಿ ವೇತನ ಕೊಡಬೇಕಾಗಿತ್ತು, ಇನ್ನೂ ಕೊಟ್ಟಿಲ್ಲ. ಅದಕ್ಕೆ ಸಾಕಷ್ಟು ಅವರು ಪಾಪ ತೊಂದರೆ ಒಳಗದಾರ, ಅವರು ಕಷ್ಟ ಒಳಗೆ. ಬರೇ ನಿಮ್ಮ ಭಾಗ್ಯಗಳಿಗೆ ಅವ್ರಿಗೆ ಬಳಸ್ಕೊಳ್ಳುವಂಥ ವಿಚಾರ ಬಿಟ್ಟು ಅವರಿಗೆ ಅನುಕೂಲ ಆಗುವಂಥ ಒಂದು ಕೆಲಸ ಕೂಡ ಮಾಡ್ರಿ. ಏನು ಅವ್ರ ಬೇಡಿಕೆಗಳದಾವ ಅವಕ್ಕೆ ಸ್ಪಂದಿಸುವಂಥ ಕೆಲಸ ಸರ್ಕಾರ ಮಾಡ್ಬೇಕಂತಂದು ನಾನು ಆಗ್ರಹ ಮಾಡ್ತೀನಿ. ಮತ್ತು ನಾಳೆ ನಡೆಸುವಂಥ ಮುಷ್ಕರಕ್ಕೆ ನಾನು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀನಿ. ಮತ್ತು ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಅವರು ನಮ್ಮ ಹಾಗೆ ಅಲ್ಲ, ಅವರು ಮನುಷ್ಯರೇ. ಅವ್ರೇನು ಅವ್ರಿಗೇನು ದೊಡ್ಡ ಪಗಾರ ಇರೋದಿಲ್ಲ, ಏನಿಲ್ಲ. ಇರೋ ಸ್ವಲ್ಪ ಪಗಾರ ಒಳಗೆ ಅದ್ರಾಗ ಅರ್ಧ ದಂಡ ತೊಗೊಂಡು ದಂಡ ಕಟ್ಟಿಕೇಶಿಂದ ಅದೊಂದು ಪಗಾರ ಸುತ್ತ ಅವ್ರ ಮನೆಗೆ ಪೂರ ಒಯ್ಯಕ್ಕಾಗಲ್ಲ ಅಂತ ಪರಿಸ್ಥಿತಿ ಐತಿ. ಅದಕ್ಕೆ ನೀವು ಅವರಿಗೆ ವೇತನ, ಅವ್ರೇನು ಮೂವತ್ತೆಂಟು ತಿಂಗಳದ ಹೆಚ್ಚುವರಿ ವೇತನ ಬಾಕಿ ಇದೆ, ಅದನ್ನು ಪೂರ್ಣ ಕೊಡಬೇಕು. ಮತ್ತು ಇನ್ನೊಂದು ಸಣ್ಣ ಪುಟ್ಟ ಏನು ಬೇಡಿಕೆಗಳದಾವ ಈಡೇರಿಸುವಂಥ ಕೆಲಸ ತಾವು ಮಾಡ್ಬೇಕಂತಂದು ನಾನು ಮನವಿ ಪಡ್ಕೋತೀನಿ. ಸಾರ್ವಜನಿಕರಲ್ಲಿ ಅವರಿಗೆ ಸಹಕಾರ ಮಾಡುವಂಥ ನಿಟ್ಟಿನಲ್ಲಿ ನಾನು ಸಾರ್ವಜನಿಕರಿಗೂ ಮನವಿ ಮಾಡ್ಕೋತೀನಿ. ಆ ಮುಷ್ಕರಕ್ಕೆ ಸಂಪೂರ್ಣವಾಗಿ ಬೆಂಬಲ ನೀಡ್ತೇನೆ.